ಬಂಧುಗಳೇ ಮತ್ತು ಅಧಿಕಾರಿ ಮಿತ್ರರೇ ಮತ್ತು ಇಲಾಖೆಯ ಎಲ್ಲ ಸಿಬ್ಬಂದಿ ವರ್ಗದವರೇ, ಇವತ್ತು 109ನೇ ಸನ್ಮಾನ್ಯ ಡಾಕ್ಟರ್ ದೇವರಾಜ್ ಅರಸು ಅವರ ಜಯಂತ್ಯೋತ್ಸವವನ್ನು ನಾವೆಲ್ಲರೂ ಕೂಡ ಆಚರಿಸ್ತಾ ಇದ್ದೇವೆ. ಖಂಡಿತ ಅವರು ಶೋಷಣೆಗೊಳಗಾದಂಥವರು ಮತ್ತು ಧ್ವನಿ ಇಲ್ಲದವರಿಗೆ ಧ್ವನಿ ಕೊಡ್ತಕ್ಕಂಥ ಕೆಲಸ ಯಾರು ಕೂಡ ಮುಖ್ಯಮಂತ್ರಿಗಳಾಗಿ ಮಾಡಿದ್ದಾರೆ ಅಂದರೆ ನಾವೆಲ್ಲ ಕೂಡ ಹೆಮ್ಮೆಯಿಂದ ಹೇಳ್ಕೊಬೋದು, ಅದು ಸನ್ಮಾನ್ಯ ಡಾಕ್ಟರ್ ದೇವರಾಜ್ ಅರಸು ಅವರು ಅಂತಕ್ಕಂಥದ್ದನ್ನ ಘಂಟಾಘೋಷವಾಗಿ ನಾವು ಹೇಳ್ಕೊಬೋದಾಗ್ತದೆ. ಇವತ್ತು ವಿದ್ಯಾರ್ಥಿಗಳು ನೀವೆಲ್ಲ ಇಷ್ಟು ಖುಷಿಯಿಂದ ಹಾಸ್ಟೆಲ್ಗಳಲ್ಲಿ ಓದ್ತಾ ಇದ್ದೀರಾ, ಒಳ್ಳೊಳ್ಳೆ ಅಂಕ ಪಡಿತಾ ಇದ್ದೀರಾ ಮತ್ತು ಒಳ್ಳೊಳ್ಳೆ ಜ್ಞಾನವನ್ನು ಪಡ್ಕೋತಾ ಇದ್ದೀರಾ ಅಂದರೆ ಅದಕ್ಕೆ ಕಾರಣೀಭೂತರು ಸನ್ಮಾನ್ಯ ಡಾಕ್ಟರ್ ದೇವರಾಜ್ ಅರಸು ಅವರು. ಅವರು ಉಳುವವನೇ ಒಡೆಯ ಅಂತಕ್ಕಂಥದ್ದು ತಂದು ಏನು ನೂರಾರು ಎಕರೆಗಳನ್ನ ಜಮೀನಿದ್ದಂಥವ್ರನ್ನ ಬಿಡಿಸಿ ಇವತ್ತು ಎಲ್ರಿಗೂ ಕೂಡ ಭೂಮಿ ಮೇಲಿರ್ತಕ್ಕಂಥ ನಮ್ಮ ರಾಜ್ಯದ ಎಲ್ಲ ಜನ ಕೂಡ ಎಲ್ಲರೂ ಕೂಡ ಅವರ ಜಮೀನನ್ನು ಹೊಂದಿರಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಯಾರ್ಯಾರು ಜಮೀನನ್ನು ಉಳುಮೆ ಮಾಡ್ತಾಯಿದ್ದಾರೆ ಅವ್ರಿಗೆ ಅದನ್ನು ಅಧಿಕೃತವಾಗಿ ಮಾಡಿಕೊಡುವಂಥ ಕೆಲಸ ಮಾಡಿದಂಥ ಧೀಮಂತ ವ್ಯಕ್ತಿ ಸನ್ಮಾನ್ಯ ಡಾಕ್ಟರ್ ದೇವರಾಜ್ ಅರಸು ಅವರು ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಅವರು ಯಾವಾಗ ಏನೇ ಅವರು ಒಂದು ಸಣ್ಣ ಒಂದು ಸಮಾಜದಲ್ಲಿ ಹುಟ್ಟಿದರೂ ಕೂಡ ಅವರ ದಕ್ಷತೆ ಏನಿತ್ತು, ಅವರು ಇವತ್ತು ಉತ್ತಮ ರೀತಿಯಲ್ಲಿ ಇವತ್ತು ರಾಜ್ಯವನ್ನು ಕೊಂಡೊಯ್ತಕ್ಕಂಥದ್ದು. ಆಗಿನ ಕಾಲದಲ್ಲಿ ಇಷ್ಟೊಂದು ಮಾಧ್ಯಮ ಇಷ್ಟೊಂದು ಎಚ್ಚರಿಕೆಯಿಂದ ಇರಲಿಲ್ಲ. ಆದರೂ ಕೂಡ ಅವರು ನೇರವಾಗಿ ದಿಟ್ಟತನದಿಂದ ಇವತ್ತು ಸರ್ಕಾರವನ್ನು ನಡೆಸಿ 8 ವರ್ಷಗಳ ಕಾಲ ಅವರು ಮುಖ್ಯಮಂತ್ರಿಗಳಾಗಿದ್ದಂಥದ್ದು. ನಾನು ಮೊನ್ನೆ ದೇವೇಗೌಡರ ಜೊತೆ ಕೂತಂಥ ಸಂದರ್ಭದಲ್ಲಿ ಹೇಳ್ತಿದ್ರು, ಅಂಥ ಮಹಾಪುರುಷನ ನಾವು ನೋಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು. ಯಾಕೆಂದರೆ ದೇವರಾಜ ಅರಸು ಅವರು ಕ್ಯಾಬಿನೆಟಲ್ಲಿ ಇವರು ವಿರೋಧ ಪಕ್ಷದ ನಾಯಕರಾಗಿದ್ದರು. ಹೇಳೋರು ಇಬ್ಬರು ಕೂಡ ನನ್ನ ಯಾವುದೇ ವಿಷಯಕ್ಕಾಗಲಿ ನಾವು ಚರ್ಚೆ ಮಾಡಿಕೊಂಡು ರಾಜ್ಯ ಒಂದು ಒಳ್ಳೆಯ ಹಾದಿನಲ್ಲಿ ಹೋಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನನಗೆ ಹಲವಾರು ವಿಷಯಗಳನ್ನ ಹೇಳ್ಕೊಟ್ಟಂಥವ್ರು ದೇವರಾಜ ಅರಸು ಅಂತಕ್ಕಂಥದ್ದು ಕೂಡ ಸನ್ಮಾನ್ಯ ದೇವೇಗೌಡರು ಅವರೊಬ್ಬ ಮಹಾಪುರುಷರು ಅಂತಕ್ಕಂಥದ್ದನ್ನು ಕೂಡ ಬಣ್ಣಿಸಿದಂಥದ್ದು ನನ್ನ ಮುಂದೆ ಇದೆ ಮೊನ್ನೆಯನ್ನು ಕೂಡ. ಆದ್ದರಿಂದ ಅವ್ರ ಕಾಳಜಿ ಏನಿತ್ತು ಅಂದರೆ, ಈಗ ಎಲ್ಲ ವರ್ಗದವರು ಯಾರಿಗೂ ಕೂಡ ಯಾರ್ದು ಸ್ವತ್ತಲ್ಲ, ವಿದ್ಯೆ ಯಾರ ಸ್ವತ್ತು ಅಲ್ಲ, ಮತ್ತು ಅವಕಾಶಗಳು ಕೂಡ ಯಾರ ಸ್ವತ್ತಲ್ಲ. ಅದು ಕೈ ಬೀಸಿ ಕರೀತದೆ, ಕರೆದಾಗ ನಾವು ಅದನ್ನು ಉಪಯೋಗಿಸ್ಕೊಂಡ್ರೆ ನಾವು ಬುದ್ಧಿವಂತರಾಗ್ತೇವೆ, ಆದರೆ ಒಂದು ಮೇಲೆ ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ನಮ್ಮ ಚಿಂತೆ ಇರಬೇಕು. ಈಗ ಬರೀ ನಾವು ಅವರೆಲ್ಲ ಕೂಡ ಯೋಜನೆಗಳ ಇಲಾಖೆ ಮಾಡಿದೆ, ಅದನ್ನು ನಾವು ಕಾಟಾಚಾರಕ್ಕೆ ನಾವು ಬಳಸ್ಕೊಂಡ್ರೆ ಖಂಡಿತ ಅದು ಉಪಯೋಗ ಆಗಲ್ಲ, ನಿಮ್ಮ ಭವಿಷ್ಯವನ್ನು ನೀವು ರೂಪಿಸ್ಕೊಳ್ಳಿಕ್ಕೆ ಸಾಧ್ಯ ಆಗಲ್ಲ ಮಕ್ಕಳ. ಆದ್ದರಿಂದ ಅಲ್ಲಿ ಏನೇನು ನಿಮಗೆ ಹಾಸ್ಟೆಲ್ ಫೆಸಿಲಿಟೀಸ್ ಇರ್ಬೋದು, ನಿಮ್ಮ ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಒತ್ತಿರ್ಬೋದು, ಅಲ್ಲಿ ನಿಮಗೆ ಬೇಕಾದಂಥ ಎಲ್ಲ ಸಲಕರಣೆಗಳು ಕೊಡ್ತಕ್ಕಂಥದ್ದು ಇರ್ಬೋದು, ನಿಮಗೆ ಬೋರ್ವೆಲ್ಗಳು ಎಲ್ಲ ನಿಗಮದಗಳು ಮಾಡಿ ನಿಗಮದ ಮುಖಾಂತರ ಎಲ್ಲ ವರ್ಗದವರು ಕೂಡ ಮೇಲೆತ್ತುವಂಥ ಕೆಲಸ ಹಿಂದಿಂದನೂ ಕೂಡ ಮಾಡ್ಕೊಂಬಂದಿದ್ದಾರೆ. ಅದನ್ನು ಇವಾಗಲೂ ಕೂಡ ಎಲ್ಲ ಸರ್ಕಾರಗಳು ಕೂಡ ಮುಂದುವರಿಸ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು ಏನಿದೆ, ಖಂಡಿತ ಇವತ್ತು ಈ ವರ್ಗಗಳು ಇನ್ನೂ ಕೂಡ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡಿದಂಥದ್ದನ್ನ ಯೋಜನೆಗಳನ್ನ ಅನುಷ್ಠಾನಕ್ಕೆ ತರಬೇಕು ಅಂದರೆ ನಾವಿನ್ನೂ ಕೆನೆ ಪದರ ಕ್ರೀಮಿ ಲೇಯರ್ ಇವ್ರನ್ನ ಹೊಡ್ಕೊಂಡು ಇನ್ನೂ ಕೂಡ ತಳ ಹಂತಕ್ಕೆ ಹೋಗ್ಲಿಕ್ಕೆ ಇನ್ನೂ ಕೂಡ ಸಾಧ್ಯ ಆಗಿಲ್ಲ ಯಾರೂ ಕೂಡ. ಅದನ್ನು ಮಾಡಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಹೋರಾಟ ಇರಬೇಕು. ಇವತ್ತು ಯಾರೇ ಒಬ್ಬ ಮೂಲೆಯಲ್ಲಿ ಒಂದು ಹಳ್ಳಿನಲ್ಲಿ ಕುಗ್ರಾಮದಲ್ಲಿ ಇರ್ತಕ್ಕಂಥ ಬಡವನ್ನ ಗುರುತಿಸಿ ಅವನಿಗೆ ನಾವು ಎಲ್ಲ ರೀತಿಯ ಸವಲತ್ತನ್ನು ಕೊಟ್ಟು ಅವನನ್ನು ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಅವ್ರ ಕುಟುಂಬನ ಮತ್ತು ಅವ್ರ ಮಕ್ಕಳನ್ನ ವಿದ್ಯಾ ಶೈಕ್ಷಣಿಕವಾಗಿ ಮೇಲೆತ್ತುವಂಥ ಕೆಲಸ ಮಾಡಿದ್ರೆ ಖಂಡಿತ ಇವತ್ತು ಇಂಥ ಮಹನೀಯರಿಗೆ ಗೌರವ ತಂದಂಗೆ ಆಗ್ತದೆ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಏನು ಹಿಂದುಳಿದ ವರ್ಗದವ್ರಿಗೆ ಹೆಚ್ಚಿನ ರೀತಿಯಲ್ಲಿ ಸುಮಾರು 60%ಕ್ಕಿಂತ ಹೆಚ್ಚು ಎಲ್ಲ ಸಣ್ಣ ಪುಟ್ಟ ಜಾತಿಗಳೆಲ್ಲ ಕೂಡ ಹಿಂದುಳಿದ ವರ್ಗಕ್ಕೆ ಸೇರಿದಂಥವಿದ್ದಾವೆ. ಅದಕ್ಕೆ ನಮ್ಮೆಲ್ಲರ ಹೋರಾಟ ಏನಂದರೆ, ಏನು ಜಾತಿವಾರು ಜನಗಣತಿ ಆಗಬೇಕಾದಂಥ ಸಂದರ್ಭದಲ್ಲಿ ಜಾತಿವಾರು ಎಷ್ಟೆಷ್ಟು ಪರ್ಸೆಂಟು ಜನಸಂಖ್ಯೆ ಇದೆ ಅದಕ್ಕನುಗುಣವಾಗಿ ಈಗ ಎಲ್ಲ ಸವಲತ್ತುಗಳು ಕೂಡ ಸರ್ಕಾರಗಳು ಕೊಟ್ಟರೆ ಖಂಡಿತ ಇವತ್ತು ಆ ಜನಾಂಗಗಳನ್ನ ಮೇಲೆತ್ತಲಿಕ್ಕೆ ಸಾಧ್ಯ ಆಗ್ತದೆ, ಆರ್ಥಿಕವಾಗಿರ್ಬೋದು, ಶೈಕ್ಷಣಿಕವಾಗಿ ಅಂತಕ್ಕಂಥದ್ದನ್ನ ನಾನಾದರೂ ಕೂಡ ಈ ಸಂದರ್ಭದಲ್ಲಿ ಎಲ್ಲ ಸರ್ಕಾರಗಳನ್ನು ಕೂಡ ಒತ್ತಾಯ ಮಾಡೋದ್ರ ಜೊತೆಯಲ್ಲಿ ಇವತ್ತು ಕೇಂದ್ರ ರಾಜ್ಯ ಎರಡೂ ಸರ್ಕಾರಗಳು ಕೂಡ ಮಾಡ್ತಕ್ಕಂಥ ಯೋಜನೆಗಳೇನಿದೆ ಆ ಯೋಜನೆಗಳ ಅನುಷ್ಠಾನಕ್ಕೆ ಬರುವಂಥ ಸಂದರ್ಭದಲ್ಲಿ ಇಂಥ ಏನು ಹಿಂದುಳಿದ ವರ್ಗದವ್ರನ್ನ, ದಲಿತರನ್ನ, ಅಲ್ಪಸಂಖ್ಯಾತರನ್ನ ಗುರುತಿಸ್ತಕ್ಕಂಥ ಕೆಲಸ ಶಾಶ್ವತವಾಗಿ ನಡಿಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಒತ್ತಾಯವನ್ನು ಮಾಡೋದ್ರ ಜೊತೆಯಲ್ಲಿ ಇವತ್ತು ದೇವರಾಜ ಅರಸು ಅವರು, ನಾವು ಕೂಡ ಅವ್ರನ್ನೆಲ್ಲ ಹತ್ರದಿಂದ ನೋಡಿದಂಥವ್ರು, ನಾವು ಚಿಕ್ಕ ಮಕ್ಕಳು 3ನೇ ಕ್ಲಾಸ್ ಹುಡುಗ ಅವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ನಾನು ಅವ್ರ ತೊಡೆ ಮೇಲೆಲ್ಲ ಕೂತಿದ್ದೀವಿ. ಆದರೆ ಅವರ ಗತ್ತು ಏನಿತ್ತು, TV ಗಾಂಡೀವ ಅಂತ ಏನು ಹೇಳ್ತೀವಿ, ಅದು ಯಾರಿಗೂ ಕೂಡ ಬರ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಸ್ಮರಿಸ್ಕೋತಾ, ಅವರು ಅಷ್ಟೇ ದಿಟ್ಟತನದಿಂದ ಇವತ್ತು ಅಧಿಕಾರವನ್ನು ನಡೆಸಿದಂಥವ್ರು ಎಲ್ಲರೂ, ಅವ್ರು ಯಾರಿಗೂ ಕೂಡ ಮುಲಾಜಿಲ್ಲದ ರೀತಿಯಲ್ಲಿ ಇವತ್ತು ಬಡವ್ರನ್ನ ಹಿಂದುಳಿದವ್ರನ್ನ ಮೇಲೆತ್ತುವಂಥ ಕೆಲಸ ಆಗಬೇಕು ಅಂತಕ್ಕಂಥ ಹೋರಾಟ ಅವ್ರದ್ದೇನಿತ್ತು, ಆ ಹೋರಾಟಕ್ಕೆ ನಮ್ಮೆಲ್ಲರ ಬೆಂಬಲ ಸದಾ ಇರ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಮ್ಮ ಭಾಗ ಏನಿದೆ, ನಾನಾದರೂ ಕೂಡ ಚಿಕ್ಕನಾಯಕನಹಳ್ಳಿಯಲ್ಲಿ ಎಲ್ಲರಿಗೂ ಕೂಡ ಹೇಳೋದಿಷ್ಟೇ, ಯಾವುದೇ ವರ್ಗ ಇರ್ಬೋದು, ಯಾವ ವರ್ಗದಲ್ಲಿ ಶೋಷಣೆಗೊಳಗಾಗಿರ್ತಕ್ಕಂಥವ್ರೆ, ಯಾವ ವರ್ಗದಲ್ಲಿ ಯಾವುದಕ್ಕೆ ಸವಲತ್ತು ಸಿಗಬೇಕು ಅಂಥವ್ರಿಗೆ ಕೊಡಿಸೋದಕ್ಕೆ ನಾವು ಯಾವತ್ತೂ ಕೂಡ ಹಿಂಜರಿಯಲಿಲ್ಲ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಕೂಡ ಇವತ್ತು ಏನು ಖಾಸಗೀಕರಣ ಆಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ಅದನ್ನೆಲ್ಲ ಹೋಗಲಾಡಿಸ್ಲಿಕ್ಕೆ ಹಲವಾರು ರೂಪುರೇಷೆಗಳನ್ನು ಕೂಡ ನಾವು ಇವತ್ತು ತಾಲೂಕಲ್ಲಿ ಮಾಡ್ತಾ ಇದ್ದೇವೆ. ಈಗ ಬೇರೆ ಅಭಿವೃದ್ಧಿ ಕೆಲಸಗಳಿಗೂ ಕೂಡ ನಮ್ಮ ಸನ್ಮಾನ್ಯ ಚಂದ್ರ ಅವರು ಇಲ್ಲೇ ಇರೋದ್ರಿಂದ ಅವ್ರಿಗೂ ಹೇಳ್ಬೇಕಾಗ್ತದೆ, ಸರ್ಕಾರ ದುಡ್ಡು ಕೊಟ್ಟರೆ ನಾವು ಮಾಡೋದಕ್ಕೆ ಏನು ತೊಂದರೆ ಇಲ್ಲ ಚಂದ್ರ ಅವರೇ, ದಯಮಾಡಿ ಸರ್ಕಾರ ಕೊಟ್ಟರೆ ಖಂಡಿತ ಮಾಡ್ತೀವಿ. ಇವತ್ತು ಒಂದು ಟೌನ್ದು ನೀವು ರೋಡ್ ಬಗ್ಗೆ ನಿನ್ನೆ ಎಲ್ಲೋ ಪ್ರಸ್ತಾಪ ಮಾಡಿದ್ರು ನಮ್ಮ ಚಂದ್ರಶೇಖರ್ ಅವರು. ಅದಕ್ಕೆ ಏನಾಗಿದೆ, ನಮ್ಮಲ್ಲಿ UGD ಆಗಿದೆ. UGD ಮಾಡುವಂಥ ಸಂದರ್ಭದಲ್ಲಿ ಸೆಪ್ಟಿಕ್ ಟ್ಯಾಂಕ್ ಮಾಡ್ದಲೇ, ಅವು ಕನೆಕ್ಷನ್ ಕೊಡದಲೇ, ಅವನ್ನ ಚೆಕ್ ಮಾಡ್ದಲೇ ಬೇರೆ ಟಾರ್ ಹಾಕ್ಲಿಕ್ಕೆ ಆಗ್ತಾಯಿಲ್ಲ. ಹಾಗಾಗಿ ಎಲ್ಲ ರೋಡು ಮಳೆ ಬಂದಿರೋದ್ರಿಂದ ಈ ದುಸ್ಥಿತಿಲಿ ಇರ್ತಕ್ಕಂಥದ್ದು. ಇಲ್ಲದ್ರೆ ಏನಾದ್ರು ಕನೆಕ್ಷನ್ ಕೊಟ್ಬಿಟ್ಟು ನಾವು ಟಾರ್ ಹಾಕಿದ್ರೆ ಮತ್ತೆ ಅಗಿಬೇಕಾಗ್ತದೆ. ಮತ್ತು ಅದಲ್ದಲೇ ಈಗ ಹೊಸದಾಗಿ ಮತ್ತೆ 64 ಕೋಟಿನೂ ಕೂಡ ಸ್ಯಾಂಕ್ಷನ್ ಮಾಡಿಸಿದ್ವಿ. ಏನಕ್ಕೆ? ಪೈಪ್ಲೈನ್ಗೆ, ಕುಡಿಯೋ ನೀರಿನ ಪೈಪ್ಲೈನ್ಗೆ. ಅದೆಲ್ಲ ಆದಮೇಲೆ ಇವತ್ತು ಮೈನಿಂಗಲ್ಲೂ ಕೂಡ 50 ಕೋಟಿ ರೂಪಾಯಿಗೆ ಅದಕ್ಕೆ ಮೀಸಲಾಗಿಡೋಂಥ ಕೆಲಸನೂ ಕೂಡ ಮಾಡಿದ್ವಿ. ಆದ ನಂತರ ಸಿಮೆಂಟ್ ರಸ್ತೆಗಳು ಮಾಡಿಸ್ಲಿಕ್ಕೂ ಕೂಡ ಎಲ್ಲ ಕೂಡ ಒಂದು ಯೋಜನೆ ಇದೆ. ಹಾಗಾಗಿ ಹಂತ ಹಂತವಾಗಿ ಆಗ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಾವೆಲ್ಲ ಸನ್ಮಾನ್ಯ ದೇವರಾಜ ಅರಸು ಅವ್ರನ್ನ, ನೀವು ಮಕ್ಕಳ ಬಿಡುವಿದ್ದಾಗ ಅವ್ರ ಪುಸ್ತಕಗಳನ್ನ ಓದಿ, ಮಹನೀಯರ ಪುಸ್ತಕಗಳನ್ನೆಲ್ಲ ಕೂಡ ಓದಿ, ಅಂಬೇಡ್ಕರ್ ಅವ್ರದ್ದು ಅವ್ರ ಜೀವನ ಚರಿತ್ರೆಗಳನ್ನ ನೀವು ಓದಿದಾಗ ನಾವು ಯಾವ ರೀತಿ ಇರಬೇಕು ಅಂತಕ್ಕಂಥದ್ದು, ಯಾರು ಯಾರ ಹಂಗಲ್ಲೂ ಇರೋದು ಬೇಡ. ನೀವು ದಯಮಾಡಿ ನಿಮ್ಮ ತನವನ್ನು ಉಳಿಸ್ಕೊಂಡು ನೀವು ಮುಂದಿನ ಭವಿಷ್ಯವನ್ನು ರೂಪಿಸ್ಕೊಳ್ಳೋ ನಿಟ್ಟಿನಲ್ಲಿ ನಿಮ್ಮೆಲ್ಲರ ಒಂದು ಭವಿಷ್ಯ ಉಜ್ವಲವಾಗಿ ರೂಪುಗೊಳ್ಳಲಿ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಾರಾಯಣ ಗುರೂಜಿಯವರ ಒಂದು ಜನ್ಮದಿನನೂ ಕೂಡ ಇದೆ. ಅದನ್ನು ಕೂಡ ಎಲ್ರಿಗೂ ಕೂಡ ಅದರ ಶುಭಾಶಯಗಳನ್ನು ಕೂಡ ತಮಗೆ ಹೇಳ್ತಾ, ನೀಟು ಈಗ ನಾವು ಇಲ್ಲಿ ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಒತ್ತು ಕೊಡಬೇಕು ಅಂತ ನಮಗೊಂದು ಹೆಮ್ಮೆ ಇದೆ. ಈ ವರ್ಷ SLCನಲ್ಲಿ ಚಿಕ್ಕನಾಯಕನಹಳ್ಳಿ ತಾಲೂಕು ನಮ್ಮ ಜಿಲ್ಲೆಗೆ ಪ್ರಥಮ ಸ್ಥಾನ ಬಂದಿರತಕ್ಕಂಥದ್ದು ನಮ್ಮ BEO ಅವರು ಮತ್ತು ಎಲ್ಲ ಶಿಕ್ಷಕರಿಗೂ ಕೂಡ ತಾಲೂಕಿನ ಪರವಾಗಿ ಅಭಿನಂದನೆ ಹೇಳ್ತೀನಿ. ಅದು ಈಗ ಅವರು ಉಡುಪಿ ಆ ಭಾಗದಲ್ಲಿ ಕೆಲಸ ಮಾಡಿ ಬಂದಂಥ ನಮ್ಮ BEO ಅವರು ಇಲ್ಲೂ ಕೂಡ ಈಗಾಗಲೇ ನಾವು ನಿನ್ನೆನೂ ಕೂಡ ಕೂತ್ಕೊಂಡು ಹಲವಾರು ಚಿಂತನೆಗಳು ಮಾಡಿದ್ದೀವಿ. ವಿದ್ಯಾಭ್ಯಾಸ ಕೊಡ್ತಕ್ಕಂಥದ್ದು ಅಷ್ಟೇ ಮುಖ್ಯ ಅಲ್ಲ, ಗುಣಾತ್ಮಕ ಶಿಕ್ಷಣವನ್ನು ಕೊಡೋದು ಹೇಗೆ ಅಂತಕ್ಕಂಥದ್ದು ನಮ್ಮ ಒಂದು ಚಿಂತನೆ ಆಗಿದೆ. ಖಂಡಿತ ಈ ವರ್ಷ ಇನ್ನೂ ಹೆಚ್ಚಿನ ರೀತಿಯಲ್ಲಿ ರಿಸಲ್ಟ್ ತರಲಿಕ್ಕೆ ಏನು ಮಾಡಬೇಕು, ಎಲ್ಲ ಪರಿಶ್ರಮವನ್ನು ಕೂಡ ಹಾಕ್ತಾ ಇದ್ದೇವೆ. ವಿದ್ಯಾವಂತರಾದರೆ ಖಂಡಿತ ನೀವೆಲ್ಲೋ ಹೋಗಿ ಬದುಕೋತೀರ. ನಿಮ್ಮ ವಿದ್ಯೆ ಇದ್ದರೆ ಇವತ್ತೆಲ್ಲ ಯಾವುದೇ ಒಂದು ನಿಮಗೆ ಕೆಲಸ ಆಗಲಿ, ಒಂದು ಇಂಟರ್ವ್ಯೂ ಬರಬೇಕು ಅಂದರೆ ಈಗೆಲ್ಲ ಡೈರೆಕ್ಟ್ ಸೆಲೆಕ್ಷನ್ಸ್ ಇದೆ. ಆನ್ your merits, ನಿಮ್ಮ ಏನು ಫಲಿತಾಂಶದ ಮೇಲೆ ನಿಮ್ಮ ಹುದ್ದೆ ಸಿಗ್ತಕ್ಕಂಥದ್ದು ಆಗ್ತದೆ. ಆದ್ದರಿಂದ ತಾವೆಲ್ಲರೂ ಕೂಡ ಹೆಚ್ಚಿನ ರೀತಿಯಲ್ಲಿ ಬರೀ ಪಾಸ್ ಆಗೋದ್ರಿಂದ ಏನೂ ಉಪಯೋಗ ಇಲ್ಲ. ಆದ್ದರಿಂದ ತಾವೆಲ್ಲ ರೀತಿಯಲ್ಲಿ ಬರೀ ವಿದ್ಯಾಭ್ಯಾಸ ಮಾಡಿ IAS, KAS ಆಗೋದ್ರ ಜೊತೆ ಜೊತೆಯಲ್ಲಿ ಹಲವಾರು ರಂಗಗಳಿದೆ ಇವತ್ತು, ರಂಗಗಳಿದೆ, ಕ್ರೀಡೆ ಇದೆ, ಮತ್ತು ಕೃಷಿ ಚಟುವಟಿಕೆಗಳಿದೆ, ಇದರಲ್ಲೆಲ್ಲ ಸಾಧನೆ ಮಾಡ್ತಕ್ಕಂಥದ್ದಕ್ಕಿದೆ. ಅದರಿಂದ ಯಾವುದು ರಂಗ ನಿಮ್ಗೆ ಇಷ್ಟ ಆಗ್ತದೆ ಅದನ್ನು ಆಯ್ಕೆ ಮಾಡಿಕೊಂಡು ಅದರಲ್ಲಿ ಯಶಸ್ಸನ್ನು ಕಾಣಲಿಕ್ಕೆ ತಾವೆಲ್ಲರೂ ಕೂಡ ಮುಂದಾಗಬೇಕು. ನಿಮ್ಮ ಕನಸಿರಬೇಕು, ನಿಮ್ಮ ಕನಸನ್ನ ನನಸು ಮಾಡ್ಕೊಳ್ಳಿಕ್ಕೆ ನೀವು ಪ್ರಯತ್ನ ಮಾಡಬೇಕು. ಬೇರೆಯವ್ರ ಕನಸಲ್ಲ, ನಿಮ್ಮ ಆಲೋಚನೆಗಳಿಗೆ ನೀವು ಒತ್ತನ್ನು ಕೊಡಬೇಕು. ಆ ನಿಟ್ಟಿನಲ್ಲಿ ನೀವು ಏನಾದರೂ ಕೂಡ ಗಮನ ಹರಿಸಿದ್ರೆ ಖಂಡಿತ ನೀವು ಆ ಒಂದು ವ್ಯವಸ್ಥೆಯಲ್ಲಿ ಮತ್ತು ಆ ಒಂದು ವೃತ್ತಿನಲ್ಲಿ ನೀವು ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ದೇವರಾಜ ಅರಸು ಅವರ ಕನಸನ್ನ ನನಸು ಮಾಡಲಿಕ್ಕೆ ನಿಮ್ಮೆಲ್ಲರ ಪರಿಶ್ರಮ ಇರಲಿ. ನೀವೆಲ್ಲ ಅವರ ಒಂದು ಹಾಸ್ಟೆಲ್ಗಳಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇರ್ತಕ್ಕಂಥವ್ರು ಖಂಡಿತ ಈ ಎಲ್ಲ ಪರಿಕಲ್ಪನೆ ಅವ್ರಿಗೆ ಬಂದಂಥದ್ದು ಆ ಕಾಲದಲ್ಲೇ ಬಂದಂಥದ್ದು. ಯಾಕೆ ಅಂದರೆ ಮಕ್ಕಳು ಇವತ್ತು ಊಟ ಇಲ್ಲದೆ ಹಲವಾರು ಜನ ಉಪವಾಸ ಇರ್ತಕ್ಕಂಥದ್ದು, ಇದೆಲ್ಲ ನೋಡಲಿಕ್ಕೆ ಬಡತನದಲ್ಲಿರ್ತಾರೆ, ಜೀವನ ಮಾಡಲಿಕ್ಕೆ ಸರಿಯಾಗಿ ಆಗ್ತಾ ಇರಲ್ಲ. ಆ ವ್ಯವಸ್ಥೆಯಲ್ಲಿ ಮುಂದೆ ಇವರು ಭವಿಷ್ಯವನ್ನು ರೂಪಿಸ್ಕೊಂಡು ಇವರು ವಿದ್ಯಾವಂತರಾಗಿ ಎಲ್ಲರಂತೆ ಅವರು ಕೂಡ ಮೇಲ್ಪಂಕ್ತಿಗೆ ಬರಬೇಕು ಅಂತಕ್ಕಂಥ ಆಲೋಚನೆ ಏನು ಸನ್ಮಾನ್ಯ ಡಿ. ದೇವರಾಜ ಅರಸು ಅವ್ರದ್ದಿತ್ತೋ ಅದನ್ನು ನನಸು ಮಾಡಲಿಕ್ಕೆ ನಿಮ್ಮೆಲ್ಲರ ಮನಸ್ಥಿತಿನೂ ಕೂಡ ಆ ಪ್ರತಿದಿನವೂ ಕೂಡ ಅದನ್ನು ಸ್ಮರಿಸ್ಕೊಂಡು ನೀವು ಅದರಲ್ಲಿ ಯಶಸ್ಸು ಕಾಣಲಿಕ್ಕೆ ಮುಂದಾಗಿ ಅಂತಕ್ಕಂಥದ್ದನ್ನ ನಿಮಗೆ ಕಿವಿ ಮಾತನ್ನು ಹೇಳೋದ್ರ ಜೊತೆಯಲ್ಲಿ ಇವತ್ತು ಏನು ಎಲ್ಲ ರೀತಿಯಲ್ಲೂ ಕೂಡ ಅರಸು ಹಿಂದುಳಿದ ವರ್ಗದವರು ಸಾಕಷ್ಟು ಕುಟುಂಬಗಳಿದ್ದಾವೆ, ಸಣ್ಣ ಪುಟ್ಟ ಜಾತಿಗಳಿದೆ, ಅವರೆಲ್ಲರನ್ನೂ ಕೂಡ ಒಟ್ಟಿಗೆ ತಗೊಂಡೋಗುವಂಥ ಕೆಲಸ ನಾವೆಲ್ಲ ಸೇರಿ ಮಾಡೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ಅರಸು ಅವರ ಜಯಂತಿ 109ನೇ ಜನ್ಮ ಶತಮಾನೋತ್ಸವವನ್ನು ಮಾಡೋದ್ರ ಜೊತೆಯಲ್ಲಿ ತಮ್ಮ ಜೊತೆ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಸರ್ವರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.